ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇವತ್ತು ನಾವೆಲ್ಲ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಕಡೆಯಿಂದ ನಮ್ಮ ಮೆಂಬರ್ಸ್ ಪ್ಲಸ್ ಈ ವಾರ್ಡ್ ಸದಸ್ಯರ ಇರೋರು ನಮ್ಮ ಸೀನಾಣ್ಣ ಅವರು, ಮತ್ತೆ ನಮ್ಮ ಇರ್ಲಿ ಸೀನಾಣ್ಣ, ರವಿ ಅಣ್ಣ, ಇವರು Rise of Humanity Trust members ಕೂಡ ಆಗಿದ್ದಾರೆ ಇವರು. ನಾನು ಈ ವಾರ್ಡ್ ಮೂವತ್ತನೇ ವಾರ್ಡ್ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೀನಿ ನಾನು. ಆದ್ರೆ ವರ್ಷ ವರ್ಷ ನಾವು ಜೆ ಸಿ ಬಿ ಕಳಿಸ್ತಿದೀವಿ, ಮತ್ತೆ ಪೌರ ಕಾರ್ಮಿಕರ ಜೊತೆಗೆ ನಾವು ಕ್ಲೀನ್ ಮಾಡಿಸ್ತಿದ್ವಿ ವರ್ಷ ವರ್ಷ. ಈ ವರ್ಷ ಒಂದ್ ನಾವು ಒಂದು ಟ್ರಸ್ಟ್ ಕಟ್ಟಿವಿ, ರೈಸ್ ಆಫ್ ಹ್ಯುಮ್ಯಾನಿಟಿ ಅಂತ ಹೇಳಿ ಟ್ರಸ್ಟ್ ಕಟ್ಟಿವಿ. ಅದಕ್ಕೆ ನಾನು ಪ್ರೆಸಿಡೆಂಟ್ ಆಗಿ ನಾನು ಅದು ಜವಾಬ್ದಾರಿ ತಗೊಂಡು ನಾವು ಈ ಸರಿ ಏನ್ ಅನ್ಕೊಂಡಿವಿ, ನಾವು ಇಲ್ಲ ವರ್ಷ ವರ್ಷ ನಾವು ಕ್ಲೀನ್ ಮಾಡಿಸ್ತೀವಿ, ಪೌರ ಕಾರ್ಮಿಕರ ಕೈಯಿಂದ ಮಾಡಿಸ್ತೀವಿ. ಈ ವರ್ಷ ನಾವೆಲ್ಲರೂ ಸೇರಿ ನಾವೆಲ್ಲ ಹೋಗಿ ಒಗ್ಗಟ್ಟಾಗಿ ಯಾವ್ದು ಜಾತಿ ಭೇದ ಯಾವ್ದು ಇರ್ಲಾದಂಗ ನಾವೆಲ್ಲರೂ ಸೇರಿ ಒಂದ್ಸತಿ ನಾವೆಲ್ಲ ಹೋಗಿ ಕ್ಲೀನ್ ಮಾಡಿಸ್ಬೇಕು ಅಂತೇಳಿ ನಾವು ಸ್ವಚ್ಛತೆ ಪ್ರೋಗ್ರಾಮ್ ಇವತ್ತು ಇಟ್ಕೊಂಡಿವಿ. ಇದು ನಾವು ಮಾಡ್ತಾ ಇರೋದು ಒಂದೇ ಸಂದೇಶ ಎಲ್ಲರಿಗ, ನಮ್ಮ Ballari ಆಗಿ ಎಲ್ಲರ ಜನರಿಗ, ನಾವೆಲ್ಲ ಫಸ್ಟ್ ಭಾರತೀಯರು, ನಾವು ಅದನ್ನ ಫಸ್ಟ್ ತಿಳ್ಕೊಬೇಕು. ನಾವೆಲ್ಲ ಭಾರತೀಯರು, ಯಾವ್ದು ನಾವು ಜಾತಿ ಭೇದ ನಾವು ಯಾವ ಮನ್ಸ್ನಾಗ ಇಟ್ ಇಟ್ಕೋಬಾರ್ದು. ಯಾರ್ಗನ ಕೆಲ್ಸ ಆಗ್ಲಿ ಯಾರ್ದನ ಸಹಾಯ ಆಗ್ಲಿ, ನಾವು ಫಸ್ಟ್ ಫಸ್ಟ್ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ನೋಡ್ಬೇಕು. ಮನುಷ್ಯತ್ವ ಏನೈತೆ ನಾವು ಫಸ್ಟ್ ಅದು ನೋಡ್ಬೇಕು. ಫಸ್ಟ್ ನಮ್ದು ಅದೇ ಫಸ್ಟ್ ನಮ್ದು ಪ್ರಯಾರಿಟಿ ಇರ್ಬೇಕು. ಯಾಕಂತಂದ್ರೆ ನಾವು ಹುಟ್ಟಿವಿ, ನಾಳೆ ನಾವು ಸಾಯ್ತೀವಿ. ಹುಟ್ಟಿದ್ದು ನಾವು ನಮ್ ಕೈಯಾಗಿಲ್ಲ, ದೇವ್ರು ಎಲ್ಲಿ ನಮ್ಗೆ ಹುಟ್ಟಿಸ್ತಾನ ಆದ್ರೆ ನಮ್ ಕೈಯಾಗಿಲ್ಲ. ಆದ್ರೂ ಜನ್ಮ ತಗೊಂಡದ್ಮೇಲೆ ಭೂಮಿಗೆ ಬಂದ್ಮೇಲೆ ನಾವು ಅದಕ್ಕೆ ಏನ್ ಕೊಡುಗೆ ಕೊಡ್ತೀವಿ ಸಮಾಜಕ್ಕ, ಅದು ನಮ್ ಕೈಯಾಗೈತೆ. ಆಮೇಲೆ ನಾವು ಇವತ್ತು ಹುಟ್ಟಿದ್ರೆ ನಾಳೆ ಸಾಯ್ತೀವಿ, ಅದಕ್ಕೆ ಯಾರ ಶಾಶ್ವತ ಇಲ್ಲ. ಆದ್ರೆ ನಾವು ಆ ಮಧ್ಯದಾಗ ಗ್ಯಾಪ್ನಾಗ ಏನ್ ನಾವು ಕೆಲಸ ಮಾಡ್ತೀವಿ ಅದು ಮುಖ್ಯ. ನಾವು ಒಂದು ಸೊಸೈಟಿಗೆ ಒಂದು ಎಕ್ಸಾಂಪಲ್ ಕೊಟ್ಟು ನಾವು ನಮ್ದು ಏನ್ ಕೊಡುಗೆ ಐತೆ ನಾವು ನಮ್ ಕೈಯಿಂದ ಎಷ್ಟಾಗ್ತದಷ್ಟು ಸಹಾಯ ಮಾಡಿ ನಾವು ಕೊಟ್ಟು ನಾವು ನಮ್ದು ಏನೈತೆ ನಾವು ರೆಸ್ಪಾನ್ಸಿಬಿಲಿಟಿ ತಗೋಬೇಕು, ಅದು ಮುಂದೆ ಒರ್ಸ್ಬೇಕು. ನಮ್ಗೆ ನೋಡಿ ನಾವು ಮುಂದೆ ಜನರೇಷನ್ ನಮ್ಮ ಹುಡುಗರು ಇದಾರ, ನಮ್ಮ ಮಕ್ಕಳು ಇದಾರ, ಅವ್ರು ಕೂಡ ನಮ್ ನೋಡಿ ಅವರು ಮುಂದೆ ಹೋಗ್ತಾರ. ನಾವು ಫಸ್ಟ್ ಇದು ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಕಟ್ಟಿ ಒಂದ್ ತಿಂಗಳಾಯ್ತು ಅಷ್ಟೇ, ಜಾಸ್ತಿ ಇಲ್ಲ, ಒಂದ್ ಒಂದೂವರೆ ತಿಂಗಳಾಯ್ತು. ನಾವು ಕಟ್ಟಕ್ಕಿಂತ ಮುಂಚೆ ನಮ್ ದೊಡ್ಡವರು ಒಂದೇ ನಮ್ಗೆ ಪ್ರಶ್ನೆ ಕೇಳಿದ್ರು, ಟ್ರಸ್ಟ್ ನೀವು ಮಾಡಕತ್ತೀರಿ, ಆದ್ರೆ ಟ್ರಸ್ಟ್ ಯಾರಿಗೆ ಮಾಡ್ಬೇಕಪ್ಪ ನಾವು ಅಂತ ಕೇಳಿದ್ರು ನಮ್ಗೆ. ನಾವು ಒಂದೇ ಹೇಳಿ, ಟ್ರಸ್ಟ್ ನಮ್ಗೆ ಮಾಡ್ರಿ, ನಾವೆಲ್ಲ ಸದಸ್ಯರಾಗಿದ್ದೀವಿ, ನಾವೆಲ್ಲ ಇಲ್ಲೆಲ್ಲ ಕುಂತೀವಿ ನಾವು ಸದಸ್ಯರು, ನಮ್ಗೆ ಟ್ರಸ್ಟ್ ಮಾಡ್ರಿ, ಒಂದ್ಸರಿ ಟ್ರಸ್ಟ್ ಮಾಡಿ ನೋಡ್ರಿ ಅಂತೇಳಿ ಅದೇ ಟ್ರಸ್ಟ್ ಅವ್ರದ್ದು ನಮ್ಮ ಮೇಲೆ ಇಟ್ಟು ಅವ್ರ ಪರ್ಮಿಷನ್ ಕೊಟ್ರು ಟ್ರಸ್ಟ್ ಮಾಡಕ್ಕ. ಅದೇ ಪ ಅದೇ ನಾವು ಅವ್ರ ನಂಬಿಕೆ ಅವ್ರ ಟ್ರಸ್ಟ್ ಉಳಿಸ್ಕೊಂಡು ಇಲ್ಲಿವರೆಗೆ ಬಂದೀವಿ. ಹಿಂದೆ ಮುಂದೆ ಕೂಡ ಯಾವುದು ಜಾತಿ ಭೇದ ಮಾಡ್ದಂಗ ಎಲ್ಲರಿಗೆ ಸರಿ ಸಮಾನ ನೋಡ್ಕೊಂಡು ಕೆಲಸ ಮಾಡಿ ಮುಂದೆ ನಮ್ ದೊಡ್ಡವರಾಗ್ಲಿ ನಮ್ ಸಮಾಜಕ್ಕಾಗ್ಲಿ ಯಾವ್ದು ಕೆಟ್ಟ ಹೆಸ್ರು ಬರ್ ಬರ್ದಂಗ ನಾವೆಲ್ಲ ಅವ್ರದ್ದು ಟ್ರಸ್ಟ್ ಏನೈತೆ ಉಳಿಸ್ಕೊಂಡು ನಾವು ಮುಂದೆ ಹೋಗ್ ಹೋಗ್ತೀವಿ. ಇದೇ ಇಲ್ಲಿ ಇಷ್ಟ ಇಲ್ಲಿ ನಿಂದ್ರಲ್ಲ, ಯಾವ್ದನ ಇರ್ಲಿ, ಯಾವ ಕಮ್ಯುನಿಟಿನ ಇರ್ಲಿ, ನಾವು ಯಾವತ್ತನ ನಮ್ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಕಡೆಯಿಂದ ನಾವ್ ಯಾವತ್ತನ ಮುಂದೆ ಇರ್ತೀವಿ ಸಹಾಯಕ್ಕ. ಯಾರನ್ನ ಏನ ಸಮಸ್ಯೆ ಇದ್ರೆ ನಮ್ಮ ಹತ್ರ ಒಂದು ನಮ್ಗೆ ಫೋನ್ ಐತೆ, ಹೆಲ್ಪ್ ಲೈನ್ ನಂಬರ್ ಐತೆ, ಎಲ್ಲ ಫೋನ್ ಮಾಡ್ರಿ. ಇಲ್ಲಾಂದ್ರೆ ಯಾವ್ದನ್ನ ನಮ್ಮ ಆಫೀಸ್ ಬಾಬು ಚೌಕ್ನಾಗ ಐತೆ, ಯಾರನ್ನ ಆಗ್ಲಿ ಯಾವ್ದನ ಕಷ್ಟ ಇದ್ರೆ ಯಾವಾಗನ ಬರ್ಲಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವೆಲ್ಲ ಸದಸ್ಯರು ಇರ್ತೀವಿ. ನಮ್ಮೆಲ್ಲ ಸದಸ್ಯರ ಪರವಾಗ ನಾವು ನಾನು ಒಂದ್ ಅಧ್ಯಕ್ಷ ಆಗಿ ನಾನು ಮಾತು ಕೊಡ್ತೀನಿ. ನಮ್ ಕೈಯಿಂದ ಎಷ್ಟು ಸಹಾಯ ಆಗ್ತೈತೆ, ನಾವು ಯಾವ್ದು ಜಾತಿ ಭೇದ ನೋಡಲ್ಲ, ನಮ್ ಕೈಯಿಂದ ಎಷ್ಟು ಸಹಾಯ ಆಗ್ತದೆ ನಾವು ಮಾಡ್ತೀವಿ. ಮುಂದೆ ದೇವರು ನಮ್ಗೆ ಶಕ್ತಿ ಕೊಡ್ರಿ, ನಮ್ಮ ಎಲ್ಲ ಸದಸ್ಯರಿಗೆ ಶಕ್ತಿ ಕೊಡ್ಲಿ ದೇವರು. ಇನ್ನೇ ಮುಂದೆ ಬಹಳ ಕೆಲಸ ಮಾಡೋದೈತೆ, ನಾ ದೇವರು ಶಕ್ತಿ ಕೊಡ್ಲಿ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಉತ್ಸವವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ Asif Basha Rise of Humanity Trust ಇಂದ ಇದೆಲ್ಲತ್ತು ಸದಸ್ಯರೆಲ್ಲ ಬಂದು ಇವತ್ತು ಎಂಟು ಗಂಟೆಯಿಂದ ಪಾಲ್ಗೊಂಡಿದ್ದಾರೆ. ಜೊತೆಯಲ್ಲಿ ಕಾರ್ಮಿಕರು ಕೂಡ ಬಂದಿದ್ದಾರೆ, ಮಹಾನಗರ ಕಾರ್ಮಿಕರು, ಪಾಲಿಕೆಯವರು. ಈಗ ಕೆಲವೇ ದಿನದಲ್ಲಿ ದಸರಾ ಹಬ್ಬದ ಉತ್ಸವ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ರಿಂದ ಒಂಬತ್ತು ದಿನ ಪೂಜೆ ನಡೀತಿರ್ತವೆ. ಅದರಲ್ಲೇ ಶುಕ್ರವಾರ ಮತ್ತು ಶನಿವಾರ ಈ ದಲಿತರ ಸ್ಮಶಾನದಲ್ಲಿ ಎಲ್ಲರೂ ಅವರವರ ಸದಸ್ಯರು ಯಾರ್ಯಾರು ತೀರ್ಕೊಂಡು ಹೋಗಿದ್ದಾರೆ ಅವ್ರಿಗೆ ಲೋಬಾನ ಕಾರ್ಯಕ್ರಮ, ಆ ಸಾಂಬ್ರಾಣಿ ಕಾರ್ಯಕ್ರಮ ಅಂತ ಒಂದು ಪೂಜೆ ಬರುತ್ತೆ. ಆ ಪೂಜೆ ಸಲುವಾಗಿ ಯಾವುದೇ ತೊಂದರೆ ಯಾವುದೇ ಬರ್ತಿರ್ತಕ್ಕಂಥ ಸ್ಮಶಾನದಲ್ಲಿ ಇರ್ತಕ್ಕಂಥ ಮುಳ್ಳು ಗಿಡಗಳನ್ನು ಎಲ್ಲ ಅದನ್ನ ಸ್ವಚ್ಛತೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿರ್ತವೆ. ಇದಕ್ಕೆ ಬಹಳ ಕೃತಜ್ಞತೆ ಹೇಳುತ್ತಾ ಈ ಸಂಘದ ಒಂದು ಒಂದು ರೆಸ್ ರೆಸ್ಪೆಕ್ಟಿಬ್ಲಿ ಪರ್ಸನ್ ಆಸಿಫ್ ಸಾಹೇಬರಿಗೆ ಸಂತೋಷವಾಗಿ ಈ ವಿಚಾರವನ್ನು ತಿಳಿಸುತ್ತಾ ಈ ಸಂದೇಶವನ್ನು ಎಲ್ಲರಿಗೆ ತಿಳಿಲಿ. ಈ ವಿಚಾರವನ್ನು ಮತ್ತೆ ಬೇರೆ ಬೇರೆ ಸಮುದಾಯದ ಬೇರೆ ಬೇರೆ ಸಮುದಾಯದವರಿಗೆ ಬೇರೆ ಬೇರೆ ಸಮುದಾಯದ ಸ್ಮಶಾನಗಳಿಗೆ ಕೂಡ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಡ್ಬೇಕಂತ ನಾವು ತಿಳ್ಕೊಂಡಿವಿ. ಇನ್ ಮುಂದೆ ಯಾವುದೇ ಯಾವುದೇ ಸಮುದಾಯದ ವಿಚಾರ ಮುಂದೆ ಬಂದ್ರೆ ಡೆಫಿನೆಟ್ಲಿ ಮಾಡ್ತೀವಿ ಅಂತ ಒಂದು ಹೇಳುತ್ತಾ ಇದೆರಡು ಮಾತು ಹೇಳಿಕ್ಕೆ ನಮ್ಮನ್ನ ಸಮಯ ಕೊಟ್ಟಿದ್ದಕ್ಕೆ ಸಂತೋಷ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ.
ಈಗ ಮನುಷ್ಯ ಸಾಮಾನ್ಯವಾಗಿ ಹುಟ್ಟು ಸಾಯ್ತಾನೆ, ಬೆಳಿತಾನೆ, ಅದೆಲ್ಲ ಮಾಮೂಲೆ, ಸಹಜವಾದದ್ದೇ. ಆದರೆ ಮನುಷ್ಯನ ಹುಟ್ಟಿದ ಮೇಲೆ ಸಾಯ್ಲೇಬೇಕಂತ ಹೇಳ್ತಾರಲ್ಲ, ಸತ್ರೆ ಅವನಿಗೆ ಒಂದು ಸ್ಥಾನ ಬೇಕು, ಅವನಿಗೆ ಒಂದು ಸ್ಥಳ ಬೇಕು. ಆ ಸತ್ತ ಸ್ಥಳನ ಇಷ್ಟು ವರ್ಷಗಳಿಂದ ಯಾರೂ ಅದು ಸತ್ತ ಸ್ಥಳ ಅಂತೇಳಿ ಅದನ್ನ ಕ್ಲೀನ್ ಮಾಡ್ತಾ ಇದ್ದಿಲ್ಲ. ಏನೋ ಬರ್ತಿದ್ರು, ಸಾವು ಮಣ್ಣು ಮೂತಿಟ್ಟು ಹೋಗಿ ಹತ್ಕೊಂತ ಹೋಗಿ ಮನೆಗೆ ಹೋಗಿ ಸೇರ್ತಿದ್ರು ಅಷ್ಟೇ. ಆದರೆ ಇವತ್ತು ನಾವು ಅನ್ಕೊಂಡಿರೋ ಹಾಗೆ ನಮ್ಮ ಮೂವತ್ತನೇ ವಾರ್ಡಿನ ಕಾರ್ಪೊರೇಟರ್ ಆದಂಥ ಆಶಾ ಆಸಿಫಣ್ಣನವರು ಎಷ್ಟೋ ಉಮ್ಮತಿಯಿಂದ, ಎಷ್ಟೋ ಇದು ಸಂಗತಿಯಿಂದ ಅವರು ಇಲ್ಲಿ ಬಂದು ಈ ಸ್ಮಶಾನವನ್ನು ನಾವು ಕ್ಲೀನ್ ಮಾಡಲೇಬೇಕು, ಕೌಲ್ ಬಜಾರ್ ವ್ಯಾಪ್ತಿಗೆ ಬರುವಂಥ ಎಲ್ಲ ಸ್ಮಶಾನಗಳನ್ನು ನಾವು ಕ್ಲೀನ್ ಮಾಡಲೇಬೇಕು ಅಂತೇಳಿ ಅದಕ್ಕಂತೇಳಿ ಅವರು ಏನು ಮಾಡಿದ್ರು, ಕೌಲ್ ಬಜಾರ್ ರೂರಲ್ ಏರಿಯಾದಲ್ಲಿ ಯಾವ್ಯಾವ ಯಾವ ಗ್ರಾಮಗಳು ಬರ್ತಾವೋ ಅದರಲ್ಲಿ ಹೋಗಿ ನಾವು ಪಾಲ್ಗೊಳ್ಳಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಒಂದು ಒಳ್ಳೆ ಕಾರ್ಯಕ್ರಮ ನಡೆಸಬೇಕು, ಒಳ್ಳೆಯ ಸಂತೋಷ ನೀಡಬೇಕು ಅವ್ರಿಗೆ ಅಂತೇಳಿ ಅವ್ರು ಏನು ಮಾಡಿದ್ರು, ಒಂದು ರೈಸ್ ಆಫ್ ಕಮ್ಯುನಿಟಿ ಅಂತೇಳಿ ಒಂದು ಸಂಘ ಸ್ಥಾಪನೆ ಮಾಡಿದ್ರು. ಆ ಸಂಘದಲ್ಲಿ ಕೌಲ್ ಬಜಾರ್ನಲ್ಲಿರುವ ಎಲ್ಲ ಯುವಕರು ಎಲ್ಲ ಯುವಕರು ಮೆಂಬರ್ಗಳಾಗಿ ಅವರಿಗೆ ಸಹಕಾರ ಕೊಟ್ಟರು. ಅಣ್ಣ, ನಮ್ಮ ಸಂಘ ಬೆಳೀಲಿ, ನಿಮ್ಮಿಂದ ನಮ್ಮ ನಾವು ಸಪೋರ್ಟ್ ಕೊಡ್ತೀವಿ, ನೀವು ಮುನ್ನೆ ಮುನ್ನೆ ನಡೆಸಿರಿ ಮುನ್ನಡೆಸಿರಿ ಅಂತೇಳಿ ಅವ್ರಿಗೊಂದು ರೈಸ್ ಆಫ್ ಕಮ್ಯುನಿಟಿ ಅಂತ ಒಂದು ಸಂಘವನ್ನು ಕೊಟ್ಟಿದ ತಕ್ಷಣ ಅವ್ರೇನು ಮಾಡಿದ್ರು, ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ರು. ಹೋದ ತಿಂಗಳಷ್ಟೇ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ, ಆಮೇಲೆ ಯಾರ್ಯಾರಿಗೆ ಏನಾದರೂ ತೊಂದರೆ ಇದ್ದರೆ ಅವರು ನಮ್ಮಲ್ಲಿ ಬಂದು ನಮ್ಮಲ್ಲಿ ಬಂದು ನೀವು ಕೇಳ್ರಿ, ಅದನ್ನು ನಾವು ಬಗೆಹರಿಸುವ ಅಂತೇಳಿ ಆಮೇಲೆ ಎರಡು ಆಂಬುಲೆನ್ಸ್ಗಳನ್ನು ಉಚಿತವಾಗಿ ರವಾನೆ ಮಾಡಲಿಕ್ಕಾಗಿ ನಿಲ್ಲಿಸಿದ್ದಾರೆ. ದಯವಿಟ್ಟು ಇಂಥ ಇಂಥ ವ್ಯಕ್ತಿಗೆ ನಾವು ಎಷ್ಟು ಜನ್ಮ ಎತ್ತಿದ್ರು ಅವರಿಗೆ ನಾವು ಕೃತಜ್ಞತೆ ಹೇಳ್ಬೇಕಂದ್ರೆ ಅರ್ಥ ಆಗ್ತಲ್ಲ ನಮಗೆ. ಯಾಕಂದ್ರೆ ಒಳ್ಳೆಯ ವ್ಯಕ್ತಿ ಅವರು, ಒಳ್ಳೆಯ ಅಂಥ ವ್ಯಕ್ತಿಗೆ ನಾವು ಸಂತೋಷದಿಂದ ಹೃತ್ಪೂರ್ವಕವಾಗಿ ನಮ್ಮ ರೈಸ್ ಆಫ್ ಇಮ್ಯುನಿಟಿ ಮತ್ತು ಕೌಲ್ ಬಜಾರ್ ವಾರ್ಡ್ನಲ್ಲಿ ಬರುವಂಥ ಎಲ್ಲ ಯುವಕರಿಂದ ಅವರಿಗೆ ಹೃತ್ಪೂರ್ವಕ ವಂದನೆಗಳು ತಿಳಿಸುತ್ತಾ ಇಂಥ ಕಾರ್ಯಕ್ರಮಗಳು ಅವರು ಹಲವಾರು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ಒಳ್ಳೆಯ ಉನ್ನತಿ ಅಧಿಕಾರ ದೇವರು ಕೊಡ್ಬೇಕಂತೇಳಿ ಬೇಡ್ಕೊಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಕರ್ನಾಟಕ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.